ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯತ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ರಾಮನವಮಿ ಹಬ್ಬದ ಶುಭಾಶಯಗಳು. ಆ ರಾಮ ನಿಮಗೆ ಆದಷ್ಟು ಕೂಡ ಶುಭವನ್ನು ಕೋರಲಿ, ರಾಮನ ಒಂದು ಶಕ್ತಿ ಹಾಗೆ ಭಕ್ತಿಯನ್ನು ಕೊಡಲಿ, ಶ್ರದ್ಧಾಭಕ್ತಿಯನ್ನು ಕೊಡಲಿ, ಅವನು ಆ ರಾಮನ ಒಂದು ತತ್ವವನ್ನು ಬಾಳಲ್ಲಿ ಎಲ್ಲರಿಗೂ ಕೊಡಲಿ ಅಂತಕ್ಕಂಥದ್ದನ್ನು ನಾವು ಈ ದಿನ ಬೇಡ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ರಾಮನವಮಿಯ ಶುಭಾಶಯಗಳು. ಈ ದಿನದ ಭಾನುವಾರ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳಿದೆ. ಹಾಗೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನ ಸಹಿತವಾಗಿ ರವಿ ಪುಷ್ಯಾಮೃತ ಯೋಗ ಇರ್ತಕ್ಕಂಥ ಕಾಲ. ಯಾವುದೇ ಕೆಲಸ ಯಾವುದೇ ಮುಹೂರ್ತಗಳನ್ನು ಮಾಡಿದ್ರೂ ಸಹಿತವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಗುರು ಪುಷ್ಯಾಮೃತ ಯೋಗ ಹಾಗೆ ರವಿ ಪುಷ್ಯಾಮೃತ ಯೋಗ ಅಂತ ಕೂಡ ಕರೆದ್ವಿ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ ಸಹಿತವಾಗಿ ಈ ದಿನದ ಮಹತ್ವವನ್ನು ಯಾರು ಸದುಪಯೋಗ ಮಾಡ್ಕೊಳ್ತಾರೋ ನಿಜವಾಗ್ಲೂ the beautiful day ಕೂಡ ಆಗುತ್ತೆ. ಈ ದಿನ ಭವಿಷ್ಯವನ್ನು ಯಾರು ನೋಡ್ತಾ ಇದ್ದಾರೋ ನೋಡ್ತಾ ಇಲ್ವೋ ಸಹಿತವಾಗಿ ಈ ದಿನದ ಅವಕಾಶಗಳನ್ನು ಕಳ್ಕೊಳ್ತೀರಿ ಖಂಡಿತವಾಗಿ. ನೋಡಿ, ಈ ರವಿಪುಷ್ಯ ಯೋಗದಲ್ಲಿ ಜೊತೆಗೆ ರಾಮನವಮಿಯ ದಿನ ರಾಮ ಯಂತ್ರವನ್ನು ರಚನೆಯನ್ನು ಮಾಡಿ ಹೇಗೆ ಅದನ್ನು ಅಷ್ಟೋತ್ತರಗಳಿಂದ ಪೂಜೆಯನ್ನು ಮಾಡಿ ತಾವು ನಿಮ್ಮ ಬಳಿಯಲ್ಲಿ ಇಟ್ಕೊಳ್ಳೋದ್ರಿಂದ ಅಥವಾ ನಿಮ್ಮ ಗಾಡ್ರೇಜಲ್ಲಿ ಇಡೋದ್ರಿಂದ ಹೇಗೆ ಧನಾತ್ಮಕವಾದಂಥ ಅಂಶಗಳು ಜಾಸ್ತಿ ಆಗುತ್ತೆ, ಹಾಗೆ ಬರ್ತಕ್ಕಂಥ ಸಂಕಷ್ಟಗಳು ಹೇಗೆ ದೂರ ಆಗ್ತಕ್ಕಂಥದ್ದಿರುತ್ತೆ ಅನ್ನೋದನ್ನು ನಾನು ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ಇದು ವಿಶೇಷವಾಗಿರ್ತಕ್ಕಂಥ ಸುದಿನ. ಹಾಗೆ ಯಂತ್ರ ರಚನೆಯನ್ನು ಮಾಡೋದು ಹೇಗೆ, ಯಂತ್ರವನ್ನು ತಾವು ಭೋಜಪತ್ರ ಅಥವಾ ಒಂದು ತಾಮ್ರದ ತಗಡಿನಲ್ಲಿ ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ವಿಶೇಷವಾಗಿ ಭೋಜಪತ್ರದಲ್ಲಿ ಬರೀರಿ, ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಅದನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಆಗಿರೋದ್ರಿಂದ ರಾಮನವಮಿ ಇರ್ತಕ್ಕಂಥ ನವಮಿ ತಿಥಿ, ಶುಕ್ಲಪಕ್ಷ, ಸುಕರ್ಮ ಯೋಗ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ಐದು ಗಂಟೆಯಿಂದ ಆರು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆಯವರೆಗೂ ಕೂಡ. ದುಷ್ಟ ಮುಹೂರ್ತ ನಾವು ನೋಡೋದಾದರೆ ದುಷ್ಟ ಮುಹೂರ್ತ ಸಹಿತವಾಗಿ ಸಾಯಂಕಾಲ ಐದು ಗಂಟೆಯಿಂದ ಐದು ಗಂಟೆ ಐವತ್ತೊಂದು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಎಂಟು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಕಟಕ ರಾಶಿ ಪುಷ್ಯ ನಕ್ಷತ್ರದಲ್ಲಿ ಕೂತಿದ್ದಾನೆ. ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು mesha rashi ಯ ಫಲ.
ಮೇಷರಾಶಿಯವರು ನಾನು ಈಗಾಗಲೇ ಹೇಳಿದಾಗೆ ಎಚ್ಚರಿಕೆ, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ನೀವು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ವಾಹನ ಚಾಲನೆಯಲ್ಲಿ ಜಾಗರೂಕರಾಗಿರಿ. ಈ ದಿನ ವ್ಯಾಪಾರ ವಹಿವಾಟುಗಳು ಸ್ವಲ್ಪ ನಷ್ಟವನ್ನು ಕೊಡ್ತದೆ. ಸಾಧ್ಯವಾದಷ್ಟು ಈ ದಿನ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಅಂಗವಿಕಲರಿಗೆ ಕೈಲಾದ ಸಹಾಯವನ್ನು ಮಾಡಿ, ಖಂಡಿತವಾಗಿ ಶುಭತ್ವ ಆಗ್ತದೆ. ಸಾಧ್ಯವಾದರೆ ಶಿವನ ದೇವಸ್ಥಾನವನ್ನು ಈ ದಿನ ಭೇಟಿ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ತಮ್ಮ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ಬರ್ತದೆ. ಖಂಡಿತವಾಗಿ ಶುಭತ್ವ, ಲಾಭ ಲಾಭ ಇರ್ತಕ್ಕಂಥ ದಿನ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಶುಭ ಇರ್ತಕ್ಕಂಥದ್ದು, ಒಂದು ರೀತಿಯಾಗಿ ನೆಮ್ಮದಿಯ ವಾತಾವರಣ, ಆರೋಗ್ಯದ ವೃದ್ಧಿ ಇರ್ತಕ್ಕಂಥದ್ದು ದಿನ vrishabha ರಾಶಿಯವರಿಗೆ ಶುಭತ್ವ ಜಾಸ್ತಿ ಇದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರಿಗೂ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಖಂಡಿತ ಅಧಿಕಾರದ ದಿನ, ಅಹಂ ಇರ್ತಕ್ಕಂಥ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆಯ ಒಂದು ದಿನ ಕೂಡ ಆಗ್ತದೆ. ಆದರೆ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಆದರೆ ನಿಮ್ಮ ಹೆಸರು ಕೀರ್ತಿಗೆ ಕಳಂಕ ಬರದಾಗೆ ನೋಡ್ಕೊಳ್ತಕ್ಕಂಥದ್ದಷ್ಟೇ ಮುಖ್ಯ ಆಗುತ್ತೆ. ಒಳ್ಳೆಯ ದಿನ, ಅರ್ಥ ದಿನ, ಹಣವನ್ನು ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು, ಲಕ್ಷ್ಮೀ ಯೋಗದ ದಿನ ಕೂಡ ಆಗ್ತಕ್ಕಂಥದ್ದು, ಧನವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥ ದಿನ, ತಲೆ ಕೆಡಿಸ್ಕೊಬೇಡಿ, ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರಿಗೂ ಸಹಿತವಾಗಿ ಭಾಗ್ಯೋದಯ ದಿನ, ಖಂಡಿತವಾಗಿ ಇದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಇರುತ್ತೆ, ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಳ್ಳೆಯ ದಿನ, ಖಂಡಿತವಾಗಿ ನೀವು ಕೂಡ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭತ್ವ ಜಾಸ್ತಿ ಆಗುತ್ತೆ. ಸಿಂಹ ರಾಶಿಯವರಿಗೆ ಸ್ವಲ್ಪ ನಷ್ಟದ ಕಾಲ, ಪೆಟ್ಟು ಬೀಳ್ತಕ್ಕಂಥದ್ದು ತೋರಿಸ್ತದೆ. ಕಾಲಿಗೆ ಪೆಟ್ಟು ಬೀಳ್ಬೋದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ವಲ್ಪ ಎಚ್ಚರದಿಂದ ಇರ್ತಕ್ಕಂಥದ್ದು, ಜಾರಿ ಪೆಟ್ಟು ಬೀಳ್ದು ಪೆಟ್ಟು ಬೀಳ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ವ್ಯಾಪಾರ ವಹಿವಾಟುಗಳಲ್ಲಿ ಅತಿಯಾದಂಥ ಲಾಭವನ್ನು ನೋಡ್ತೀರಾ, ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಖಂಡಿತವಾಗಿ ಒಳ್ಳೆಯ ದಿನ, ನಿಮ್ಮ ಎದುರಾಳಿಯಿಂದ ಶುಭತ್ವ ಉಡುಗೊರೆಗಳು ಸಿಗ್ತಕ್ಕಂಥ ದಿನ ಕೂಡ ಕನ್ಯಾ ರಾಶಿಯವರಿಗೆ ತೋರಿಸುತ್ತೆ, ಒಳ್ಳೆಯದಾಗಲಿ ಕೂಡ. ಹಾಗೆ ತುಲಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ತುಲಾರಾಶಿಯವರಿಗೂ ಸಹಿತವಾಗಿ ಖಂಡಿತ ಒಂದು ಸರ್ಕಾರಿ ಅಂದರೆ ಒಂದು ಉದ್ಯೋಗದಲ್ಲಿ ಯಶಸ್ಸನ್ನು ತಾರ್ತಕ್ಕಂಥ ಸನ್ನಿವೇಶ ಬರ್ತದೆ. ಜೊತೆಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಏನಾದರೂ ಮಾಡಿ ದುಡಿಬೇಕು ಅಂತ ಛಲ ಇರ್ತಕ್ಕಂಥ ತುಲಾರಾಶಿಯವರಿಗೆ ಬರ್ತದೆ. ಖಂಡಿತ ಒಳ್ಳೆಯ ದಿನ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬಿಟ್ಟರೆ ಬೇರೆ ಎಲ್ಲ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಇರ್ತದೆ. ಹಾಗೆ vrischika ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ಆದರೂ ಭಾಗ್ಯೋದಯ ದಿನ. ಖಂಡಿತವಾಗಿ ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದ್ದಾನೆ, ಒಳ್ಳೆಯ ಸಂಪಾದನೆ ಇರ್ತಕ್ಕಂಥದ್ದಿರುತ್ತೆ. ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ vrischika ರಾಶಿಯವರಿಗೆ ತೋರಿಸ್ತದೆ. ಸಣ್ಣ ಪುಟ್ಟ ಲೇಸಿನೆಸ್ ಬಿಟ್ಟರೆ ಖಂಡಿತವಾಗಿ ಒಳ್ಳೆಯ ದಿನ, ಮಕ್ಕಳಿಂದ ಶುಭವಾರ್ತೆಯನ್ನು ತಾಳ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ, ಧನುರಾಶಿಯವರಿಗೆ ಸೈಟ್ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಸ್ವಲ್ಪ ನಷ್ಟ ಕೂಡ, ಸಮಸ್ಯೆ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಕೋಪವನ್ನು ನಿಯಂತ್ರಣದಲ್ಲಿ ಮಾಡ್ಕೊಳ್ಳಿ. ನಿಯಂತ್ರಣವನ್ನು ಮಾಡ್ಕೊಳ್ದೇ ಇದ್ದರೆ ಮನೆಯ ನೆಮ್ಮದಿಯ ವಾತಾವರಣ ಕೆಟ್ಟೋಗ್ತದೆ. ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗರೂಕರಾಗ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಕರ ರಾಶಿಯವರಿಗೆ ಖಂಡಿತವಾಗಿ ಕೆಲಸದ ವಿಚಾರವಾಗಿ, ಕಮಿಷನ್ ಆಧಾರಿತ ವಿಚಾರವಾಗಿ, ಸ್ನೇಹಿತರ ವಿಚಾರವಾಗಿ ಲಾಭವನ್ನು ಕಾಣ್ತೀರಿ. ಖಂಡಿತ ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಶ್ರಮದ ಮೇರೆಗೆ ಗೆಲುವು ಸಾಧ್ಯತೆ ಬರ್ತದೆ. ಖಂಡಿತವಾಗಿ ಒಳ್ಳೆಯ ದಿನ. ಮತ್ತು ಟ್ರಾವೆಲ್ ಏಜೆನ್ಸಿಯವ್ರಿಗೂ ಸಹಿತವಾಗಿ ಒಳ್ಳೆಯ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕ್ರಿಯೇಟಿವಿಟಿ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಮಕರ ರಾಶಿಯವ್ರಿಗೆ ಶುಭತ್ವ ಇದೆ. ಹಾಗೆ ಕುಂಭರಾಶಿಯವರಿಗೆ ಈ ದಿನದ ಫಲಾಫಲ ಹೀಗಿರ್ತಕ್ಕಂಥದ್ದು. ಧನ ಸಂಪಾದನೆ ಖಂಡಿತ ಇರ್ತದೆ, ಆದರೆ ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿರಿ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು, ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಆದರೂ ಕೂಡ ಲಾಭದ ದಿನ. ಖಂಡಿತವಾಗಿ ನಿಮಗೆ ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು, ಕೆಲಸದಲ್ಲಿ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಕುಂಭರಾಶಿಯವ್ರಿಗೂ ಸಹಿತವಾಗಿ ಒಳ್ಳೆಯ ದಿನ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೀನರಾಶಿಯವರಿಗೆ ಒಂದು ರೀತಿಯಾಗಿ ಎಂಜಾಯ್ಮೆಂಟ್ ಡೇ. ಹಣದ ಸಮಸ್ಯೆ ಕಾಡಿದ್ರೂ ಎಂಜಾಯ್ಮೆಂಟ್ ಇರ್ತದೆ. ಹಾಗೆ ಒಂದು ರೀತಿಯಾಗಿ ಕ್ರಿಯೇಟಿವ್ ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥ ಡೇ ಕೂಡ ಆಗ್ತದೆ. ಧನವೃದ್ಧಿ ಕೇವಲ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಯಾವುದೇ ಕೆಲಸಗಳು ಅಭಿವೃದ್ಧಿಯನ್ನು ಕೊಡ್ತದೆ. ಆರೋಗ್ಯವಾಗಿರ್ತಕ್ಕಂಥ ದಿನ ಖಂಡಿತವಾಗಿ ಒಳ್ಳೆಯದಾಗ್ತದೆ ಕೂಡ, ನಿಮಗೂ ಚೆನ್ನಾಗಿದೆ. ಆದರೆ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ. ಯಾರಿಗಾದರೂ ಸ್ನೇಹಿತರಿಗೆ ಹಣ ಕೊಟ್ಟರೆ ವಾಪಸ್ ಬರೋದು ಕಷ್ಟ ಆಗ್ತದೆ. ಆ ವಿಚಾರದಲ್ಲಿ ಜಾಗರೂಕತರಾಗತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ರಾಮನವಮಿ ಇರ್ತಕ್ಕಂಥ ದಿನ, ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿನ. ಯಾರು ಈ ನಾನು ಡಿಸ್ಪ್ಲೇಯಲ್ಲಿ ತೋರಿಸ್ತೇನೆ, ಆ ಡಿಸ್ಪ್ಲೇಯಲ್ಲಿ ಯಂತ್ರವನ್ನು ನೋಡ್ಕೊಳ್ಳಿ. ಅದೇ ಥರ ಭೋಜಪತ್ರದಲ್ಲಿ ಬರೀತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಮಧ್ಯದಲ್ಲಿ ನಂಬರ್ಗಳಿದೆ. ಆ ನಂಬರ್ಗಳು ಐದು ನಾಲ್ಕು ಒಂದು ಮೂರು ಎರಡು ಆರು ಅಂತ ನಾವು ಸುತ್ತ ಅಲ್ಲಿ ಹಿಂದಿ ಅಕ್ಷರದಲ್ಲಿ ಬರೆದಿದೆ. ಅವೆಲ್ಲ ಕೂಡಿಸಿದ್ರೆ ನಿಮಗೆ ಗುರುವಿನ ತತ್ವ ಬರ್ತಕ್ಕಂಥದ್ದಿರುತ್ತೆ. ಆ ಯಂತ್ರವನ್ನು ರಚನೆಯನ್ನು ಮಾಡಿ ಮಧ್ಯದಲ್ಲಿ ರಂ ರ ಓಂ ರಂ ರಾಮಾಯ ನಮಃ, ಓಂ ರಂ ರಾಮಾಯ ನಮಃ ಅಂತ ಅಲ್ಲಿ ಬರೆದಿದೆ. ಆ ರಾಮನ ಮಂತ್ರವನ್ನು ಬರೀರಿ. ನೀವು ಕೂಡ ರಾಮನ ಬೀಜಾಕ್ಷರಿ ಮಂತ್ರಗಳನ್ನು ಪುಷ್ಪಗಳಿಂದ, ಹಳದಿ ಪುಷ್ಪಗಳಿಂದ ಅದಕ್ಕೆ ಅರ್ಚನೆಯನ್ನು ಮಾಡಿ. ಯಂತ್ರವನ್ನು ಬರೆದಾದ ನಂತರ ಒಂದು ಸಾಧ್ಯವಾದರೆ ನೀವು ಬಿಳಿ ಪೇಪರಲ್ಲೂ ಬರೀಬೋದು ಅದನ್ನು, ಅಥವಾ ತಾಮ್ರದ ತಗಡಿನಲ್ಲಾದರೂ ಬರೀಬೋದು, ಅಥವಾ ಭೋಜಪತ್ರದಲ್ಲಾದರೂ ಬರ್ಬೋದು. ಭೋಜಪತ್ರದಲ್ಲಿ ಬರೀರಿ. ಅದು ಸಾಧ್ಯವಾದಷ್ಟು ಯಾವ್ಯಾವ ಲೈನ್ ಇದೆಯೋ ಆ ಕಲರನ್ನು ಯೂಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಶುಭದ ಜೊತೆ ಲಾಭದ ಜೊತೆ ಖಂಡಿತ ಶುಭ ಆಗ್ತಕ್ಕಂಥದ್ದು, ಧನವೃದ್ಧಿ ಇರ್ತಕ್ಕಂಥದ್ದು, ಕನ್ಸಿಸ್ಟೆನ್ಸಿ, ನಾನಾ ರೀತಿಯಾದಂಥ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಯಂತ್ರವನ್ನು ರಚನೆ ಮಾಡಿ, ಯಾರ ಬಳಿ ಇಟ್ಕೊಳ್ತಾರೋ ಅಥವಾ ಗಾಡ್ರೇಜಲ್ಲಿ ಇಟ್ಕೊಳ್ತೀರೋ, ನಿಮ್ಮ ಕಿಸೆಯಲ್ಲಿ ಇಟ್ಕೊಳ್ತೀರೋ, ಎಲ್ಲಿ ಇಟ್ಕೊಳ್ತೀರೋ ನೋಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಲಾಭದ ದಿನ, ನರಿಷಿಂಗ್ ಒಂದು ಪುಷ್ಯ ನಕ್ಷತ್ರ ಇರೋದ್ರಿಂದ ಕಾಪಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಧನವೃದ್ಧಿ ಇರ್ತಕ್ಕಂಥ ದಿನ. ಖಂಡಿತವಾಗಿ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.